ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದೊಂದು ಟಾಟಾ ಇಂಟ್ರಾ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಹಾಂ.
ವಿ ತರ್ಟಿನ ಇದು?
ವಿ ಟೆನ್ ಒಂದು ಕಳ್ಸಿದ್ದೀನಿ, ವಿ ಥರ್ಟಿ ಒಂದು ಕಳ್ಸಿದ್ದೀನಿ ನಿಮಗೆ. ಎರಡು ಗಾಡಿ ಕಳ್ಸಿ.
ಹೌದಾ? ವಿ ಟೆನ್ ಕೊಡಿ ಮಾಹಿತಿ.
ಹ್ಞೂ.
ವಿ ಟೆನ್ ಎಷ್ಟು ಮಾಡಲ್?
ಅದು ಟ್ವೆಂಟಿ ಒನ್ ಮಾಡಲ್ ಸರ್ ಅದು.
ಇದು ಓನರ್ಶಿಪ್ ಎಷ್ಟೈತೆ ಇದು?
ಹ್ಞೂ. Single owner.
Single owner ಆಯ್ತಾ?
ಹ್ಞೂ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಈ ಗಾಡಿ ಮೇಲೆ ಲೋನ್ ಐತಾ ವಿ ಟೆನ್ ಮೇಲೆ?
ಇಲ್ಲ ಇಲ್ಲ, ಫುಲ್ ಕ್ಯಾಶು.
ಕ್ಯಾಶಲ್ಲಿ ಇದೆಯಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಅದು ನಲ್ವತ್ತೊಂದು ಸಾವಿರ ಓಡಿದೆ ಸರ್.
ನಲವತ್ತೈದು ಸಾವಿರ ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ ಇಂಜಿನ್ ಎಲ್ಲ?
ಹಾಂ, ಶೋರೂಮ್ ಕಂಡೀಷನ್ ಇದೆ.
ಟೈರ್ಗಳನ್ನು?
ಟೈರ್ ಎಲ್ಲ ಶೋರೂಮ್ದೇ ಇದೆ ಸರ್. ಹ್ಞೂ.
ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಏನು ಹಾಕ್ಸಿಲ್ಲ ಅಲ್ಲ?
ಏನು ಸರ್?
ಮ್ಯೂಸಿಕ್ ಪ್ಲೇಯರ್ ಈ ಥರ ಏನು ಹಾಕ್ಸಿಲ್ಲ ತಾನೆ ಗಾಡಿಗೆ?
ಅರ್ಥ ಆಗಿಲ್ಲ.
ಮ್ಯೂಸಿಕ್ ಪ್ಲೇಯರ್ ಒಳಗಡೆ?
ಹಾಂ, ಐತೆ, ಮ್ಯೂಸಿಕ್ ಪ್ಲೇಯರ್ ಇದೆ.
ಇದೆಯಾ?
ಹ್ಞೂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು Bengaluru Wilson Garden.
Bengaluru Wilson Garden.
ಹ್ಞೂ.
Tata Intra V ten ಅಲ್ಲ?
ಹಾಂ, ವಿ ಟೆನ್ನು.
ಲೋನ್ ಇಲ್ಲ ಅಂದ್ರೆ ಇಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಫುಲ್ ಕ್ಯಾಶ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ.
ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ?
ಏನು ಸರ್?
ವಿ ಟೆನ್ಗೆ ಎಷ್ಟು ಲೋಡ್ ಹಾಕ್ಬೋದು ಅಂದ್ರೆ?
ಎರಡು ಟನ್ ಮೇಲೆ ಆಗ್ಬೋದು ಸರ್.
ಎರಡು ಟನ್ ಮೇಲೆ ಹಾಕ್ಬೋದಾ?
ಹ್ಞೂ.
ಎಷ್ಟು ಹೇಳ್ತಾರೆ ವಿ ಟೆನ್ಗೆ ಅಮೌಂಟು ರೇಟು?
ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ ಸರ್.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಿದ್ದೀರಾ? ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಣ್ಣ ಗಾಡಿದು?
ಒಂದು ನಾಲ್ಕು ಅರವತ್ತೈದು ಮಾಡಿಕೊಡ್ತೀನಿ ಸರ್.
ಒಂದು ನಾಲ್ಕು ಅರವತ್ತೈದು?
ಹ್ಞೂ.
ನಾಲ್ಕು ಲಕ್ಷದ ಅರವತ್ತೈದು ಸಾವಿರನಾ?
ಹಾಂ.
ಮಾಡಲ್ ಎಷ್ಟು ಅಂದ್ರೆ ಇದು ಗಾಡಿ?
Twenty one ಮಾಡಲು.
Twenty one ಮಾಡಲು, V ten, owner?
Single owner.
Single owner. Okay okay update ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಯಾರೋ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ. ಆಯ್ತು ಆಯ್ತು ಆಯಿತು ನಿಮ್ಮ.